ಸರ್ ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರ.
ಹಾಂ ಸರ್, ತಮ್ಮದ ತಮ್ಮದು ಊರು ಸರ್ ಎಲ್ಲಿದ್ರಿ?
ನಮ್ಮದು ದೇವರಹಿಪ್ಪರಗಿ ಊರು, ಬಿಜಾಪುರ ಡಿಸ್ಟಿಕ್, ದೇವರಹಿಪ್ಪರಗಿ ತಾಲೂಕು.
ಹಾಂ ಹಾಂ ಹಾಂ
ನಮ್ಮ ಹೆಸರು ಅಮೀರ್ ಮಕಾಂದರ ಅಂತೇಳಿ.
ಹಾಂ ಹಾಂ
ನಮ್ಮದು
ಹಾಂ ಎಷ್ಟು ಎಕರೆ ಐತೆ ಸರ್ ಟೋಟಲಿ ಪ್ಲಾಟ್ ನಿಮ್ದು ಇಲ್ಲಿ?
ನಾಲ್ಕು ಎಕರೆ ಐತ್ರಿ.
ನಾಲ್ಕು ಎಕರೆ. ನಾಲ್ಕು ಎಕರೆಗೆಲ್ಲ ನೀವು ಯೂಸ್ ಮಾಡ್ತಾ ಇದ್ದೀರಿ.
ನಾಲ್ಕು ಎಕರೆ. ಹಾಂ, ನಾಲ್ಕು ಎಕರೆಗೆಲ್ಲ ಬಳಸ್ತೀವಿ.
ಹಾಂ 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 ಇಲ್ಲಿ ಆನಂದ್ ಆಗ್ರೋ ಕೇರ್ದ ಪ್ರಾಡಕ್ಟನ್ನು ಯೂಸ್ ಮಾಡ್ಕೊಂಡಿದ್ರಿ ಯೂಸ್ ಮಾಡ್ಕೊಂಡಿದ್ರಿ ಯಾವ ಯಾವ ಸ್ಟೇಜಿಗೆ ಹೆಂಗೆ ಹೆಂಗೆ ಯೂಸ್ ಮಾಡ್ಕೊಂಡಿದ್ರಿ?
ಹೌದು.
ಫಸ್ಟ್ ಯಾವ ಪ್ರಾಡಕ್ಟನ್ನು ಯೂಸ್ ಮಾಡ್ಕೊಂಡಿದ್ರಿ? ಚಟ್ನಿಕಿನ ಮೊದಲು ಯಾವ ಪ್ರಾಡಕ್ಟನ್ನು ಯೂಸ್ ಮಾಡ್ಕೊಂಡಿದ್ದೀರಿ?
ಚಾಟ್ನಿಕಿನ ಮೊದಲು ಏನೈತಿ, ನಾವು ಬ್ಯಾಕ್ಟೋ ಕಿಟ್ಟನ್ನು ಬಳಸೀವಿ ರೀ.
ಹಾಂ ಹಾಂ ಈ ಬ್ಯಾಕ್ಟೋ ಕಿಟದಿಂತ್ರ ಏನು ಏನು ಲಾಭಗಳು ತಮಗೆ ಸಿಕ್ಕಿದಾವ್ರಿ ಇದ್ರ?
ತುಂಬ ಇದ್ರಾಗ ಬ್ಯಾಕ್ಟೀರಿಯಾ ಅದಾವ ರೀ.
ಬ್ಯಾಕ್ಟೀರಿಯಾ.
ಹಾಂ, ಜಿಂಕ್ ಬ್ಯಾಕ್ಟೀರಿಯಾ ಐತಿ, ನೈಟ್ರೋಜನ್ ಬ್ಯಾಕ್ಟೀರಿಯಾ ಐತಿ.
ಹ್ಞೂ ಹ್ಞೂ ಅಂದ್ರೆ ಹಾಂ ಹಾಂ ಹಾಂ
ಇವೆಲ್ಲ ನಾವು ಇದಕ್ಕೆ ಗಿಡಕ್ಕೆ ಬೇಕಾಗುವಂಥ ಆಹಾರಗಳೆಲ್ಲ ಇದ್ರಾಗ ಅದಾವ.
ಹಾಂ ಹಾಂ
ಅದನ್ನ ಇದನ್ನ ಬಳಸೀವಿ ನಾವು. ಮತ್ತು ಬೆಳೆ ಕೂಡ ಕರ್ದಾಗಿ ಬಂದದ ರೀ.
ಪೂರ್ತಿ ಕರ್ದಾಗಿ ಬಂದೈತ್ರಿ.
ಫುಲ್ ಸ್ಟಾರ್ಟಿಂಗಿಂದ ಹಿಡ್ಕೊಂಡೇ ಕರ್ದಾಗಿ ಬಂದದ ರೀ ಬ್ಯಾಕ್ಟೋ ಕಿಟ್ ಬಳಸೋದ್ರಿಂದ.
ಹ್ಞೂ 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 ಹ್ಞೂ
ನಂತರ ಚಾಟ್ನಿ ಆಗಿಂದ ಸ್ವಲ್ಪ ದಿವಸ ನಂತರ ಅಂದರೆ ಪೊಂಗಾ ಸ್ಟೇಜ್ನಾಗ ಇದನ್ನು ಬಳಸೀವಿ ನಾವು.
ಹ್ಞೂ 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 ಬ್ರಿಲಿಯಂಟ್.
ಬ್ರಿಲಿಯಂಟನ್ನು ಬಳಸಿದ್ವಿ.
ಹಾಂ ಹಾಂ
ಬ್ರಿಲಿಯಂಟ್ ಪ್ಲಸ್ ಎಪಿಸೆಂಟ್ ಕೂಡ ಬಳಸಿದ್ವಿ ನಾವು ಪೊಂಗಾ ಸ್ಟೇಜ್ನಾಗ ರೀ.
ಎಫಿಸೆಂಟ್ ಯಾವಾಗ ಬಳಸಿದ್ರಿ ಇದು? ಎಫಿಸೆಂಟ್ ಪೊಂಗಾ ಸ್ಟೇಜ್ನಾಗ
ಪೊಂಗಾ ಸ್ಟೇಜ್ನಾಗ ಏಳರಿಂದ ಹಿಡ್ಕೊಂಡು ಎಂಟರಿಂದ ಎಂಟನೇ ದಿವಸದಿಂದ ಹಿಡ್ಕೊಂಡು ಒಂಬತ್ತು ಹತ್ತು ಹತ್ತರ ತನಕ ನಾವು ಇದು ಬಳಸಿವಿ.
ಹಾಂ ಬಳಸಿರಿ. ಹಾಂ ಹಾಂ
ತುಂಬ ಚೆನ್ನಾಗಿ ಗೊನಿಗಳು ಹೆಂಗಂತಂದ್ರೆ ಆ ಟೈಮ್ನಾಗೆ ಪೊಂಗಾ ಸ್ಟೇಜ್ನಾಗೆ ಒನ್ ಟೈಪ್ ಬೊಗರಿ ಬಂದಂಗೆ ಬಂದದ ರೀ.
ಹಾಂ ಹಾಂ ಹ್ಞೂ ಬಗ್ರಿ ಬ ಬಗ್ರಿ ಬಂದಂಗೆ.
ಹಾಂ, ಬಗರಿ ಬಂದಂಗೆ ಬಂದದ ರೀ.
ಹಾಂ ಹಾಂ ಇಲ್ಲ ನೋ ನೋಡ್ಲಾತ್ತೀವಿ ರೀ, ಬ್ರಾಂಚಸ್ ಅದು ಚಲೋ ಬಂದವು.
ಹಾಂ ರೀ, ಕಾಣುತ್ತಲ್ರಿ ಎಲ್ಲ ಬ್ರಾಂಚಸ್, ಸೈಡ್ ಬ್ರಾಂಚಸ್ ಕೂಡ ನೋಡ್ರಿ ಹೆಂಗೆ ಬಂದವ.
ಹಾಂ ಅದೇ ಅದೇ.
ಈ ಬ್ರಾಂಚಸ್ ಕೂಡ
ಇವತ್ತಿಗೆ ಇವತ್ತಿಗೆ ಎಷ್ಟು ದಿನ ಐತ್ರಿ ಇಲ್ಲಿ ಪ್ಲಾಟಿಗೆ ರೀ?
ಇವತ್ತಿಗೆ ನೋಡ್ರಿ ಇದು ಮೂವತ್ತ್ ಮೂರು ದಿನ ಆಯ್ತು ನೋಡ್ರಿ.
ಮೂವತ್ತ್ಮೂರು ದಿನ ರೀ.
ಮೂವತ್ತ್ಮೂರು ದಿನ, ತರ್ಟಿ ತ್ರೀ ಡೇಸ್ ಆಗ್ಯದ ರೀ.
ಮೂವತ್ತ್ಮೂರು. ಹಾಂ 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 ಹ್ಞೂ ಹ್ಞೂ ಆಯ್ತು.
ತುಂಬ ಚೆನ್ನಾಗಿ ರಿಸಲ್ಟ್ ಕೊಡೋದ್ರಿ ಎಪಿಸೆಂಟ್.
ಹಾಂ ಹಾಂ ಹಾಂ
ಆನಂತರ ಏನೈತಿ, ಇದನ್ನ ಜಿಯದಾಗ ಹದಿನೆಂಟನೇ ದಿವ್ಸಿಗೆ, ನಂತರ ಹತ್ತೊಂಬತ್ತನೇ ದಿವ್ಸಿಗೆ, ಇಪ್ಪತ್ತೆರಡನೇ ದಿವ್ಸಿಗೆ ಏನೈತಿ ನಾವು ಕ್ರಾಪ್ ಟಾನಿಕನ್ನು ಬಳಸೀವಿ ರೀ.
ಹ್ಞೂ ಹ್ಞೂ ಕ್ರಾಪ್ ಟಾನಿಕ್ ರೀ.
ಹಾಂ, ಕ್ರಾಪ್ ಟಾನಿಕ್ ಬಳಸೀವಿ ರೀ.
ಹಾಂ ಹಾಂ ಹಾಂ
ಕ್ರಾಪ್ ಟಾನಿಕ್ ಬಳಸೋದ್ರಿಂದ ನಾವು ಏನೋ ಹೇಳೋ ಅವಶ್ಯಕತೆನೇ ಇಲ್ಲ, ಆ ನಮೂನಿ ರಿಸಲ್ಟ್ ಕೂಡ ತೋರಿಸೋದ್ರಿ ನಮಗಿಲ್ಲಿ ಕ್ರಾಪ್ ಟಾನಿಕ್ ಬಳಸೋದ್ರಿಂದ.
ಹಾಂ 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 ಕ್ರಾಪ್ ಟಾನಿಕ್ ಬಳಸೋದ್ರಿಂದ ಅಂದ್ರೆ ಇವು ಇವು ಎಲ್ಲ ಸೈಡಿಗೆಲ್ಲ ಬ್ರಾಂಚಸ್ ಎಲ್ಲ ಬಂದಿದ್ದಾವೆ.
ಹಾಂ, ಫುಲ್ಲಿ ಫುಲ್ಲಿ ಸೈಡ್ ರೆಕ್ಕೆ ತರ್ಲಿಕ್ಕೆ ನಾ ಏನ ನಿಮಗೆ ತೋರಿಸ್ಲಿಕ್ಕೆ ಅಷ್ಟೊಂದು ಇದು ಇಲ್ರಿ ಇಲ್ಲಿ.
ಹ್ಞೂ ಹ್ಞೂ
ಯಾಕಂದ್ರೆ ಆ ನಮೂನಿ ಬ್ರಾಂಚಸ್ ಬಂದಾವ ತುಂಬ. ನಾವು ಪ್ರತಿ ವರ್ಷ ನಾವು ಬಳಸ್ತೀವಿ, ಆದ್ರೆ ಕ್ರಾಪ್ ಟಾನಿಕ್ ಬಳಸ್ತಿದ್ದಿಲ್ಲ.
ಹ್ಞೂ ಹ್ಞೂ
ಇದೇ ಒಂದು ಎರಡು ಮೂರು ವರ್ಷ ಐತೆ ನಾ ಬಳಸ್ಲಿಕ್ಕೆ ಕ್ರಾಪ್ ಟಾನಿಕ್.
ಹ್ಞೂ ಹ್ಞೂ
ಆನಂದ ಅಗ್ರದ್ದು ಭಾಳಷ್ಟು ಪ್ರಾಡಕ್ಟ್ ನಾ ಬಳಸ್ತೀನಿ ರೀ.
ಹ್ಞೂ ಹ್ಞೂ
ಕ್ರಾಪ್ ಟಾನಿಕ್ ಬಳಸಿದ್ ಮಾತ್ರ ಫಸ್ಟ್ ಟೈಮ್. ಈ ಟೈಪ್ ಇಷ್ಟು ಬ್ರಾಂಚಸ್ ಯಾವತ್ತೂ ಬಂದಿದ್ದಿಲ್ಲ, ಆ ನಮೂನಿ ಬ್ರಾಂಚಸ್ ಬಂದವ್ರಿ ಕ್ರಾಪ್ ಟಾನಿಕ್ಕಿಗೆ.
ಬಂದಿದ್ದಲ್ಲ ಬಂದಿಲ್ಲ ಈ ಕ್ರಾಪ್ ಟಾನಿಕ್ಕಿಗೆ. ಹಾಂ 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 ಹಾಂ
ಇದ್ರ ಜೋಡಿ ಏನೈತಿ ನಾವು ಸ್ವಲ್ಪ ಏನೈತಿ ಒಂದು ಫಿಫ್ಟಿ ಹಂಡ್ರೆಡ್ ಎಮ್ ಎಲ್ ಏನೈತಿ ಬ್ರಿಲಿಯಂಟ್ ಕೂಡ ಹಾಕೊಂಡಿವಿ ಇದ್ರ ಜೋಡಿ ಬ್ರಿಲಿಯಂಟ್ ಕೂಡ ಹಾಕೊಂಡಿದ್ರಿ.
ಬ್ರಿಲಿಯಂಟ್ ರೋಡ್. ಹಾಂ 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 ಬ್ರಿಲಿಯಂಟ್ ರೋಡ್ ಕೂಡ.
ಹಿಂಗಾಗಿ ತುಂಬ ಚೆನ್ನಾಗಿ ರಿಸಲ್ಟ್ ಕೊಟ್ಟಿದ್ರಿ.
ಹಾಂ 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 ಈಗ ಮತ್ತೆ ಯಾವ ಪ್ರಾಡಕ್ಟನ್ನು ಯೂಸ್ ಮಾಡ್ಕೊಂಡಿದ್ರಿ ಸರ್ ಮತ್ತು ನೀವು?
ಇದು ಅರ್ಥೋಸಿಲ್ ರೀ.
ಹಾಂ, ಆರ್ಥೋಸಿಲ್.
ಅರ್ಥೋಸಿಲ್ ಕೂಡ ಯೂಸ್ ಮಾಡ್ಕೊಂಡಿದ್ದೀವಿ.
ಹಾಂ ಹಾಂ ಆರ್ಥೋಸಿಲ್ಸ್ ಸಿಲ್ದಿಂತ್ರ ಏನೇನು ಯೂಸ್ ಆಗಿತ್ತು ರೀ ಸರ್ ನಿಮಗೆ?
ಅರ್ಥ ಹಾಲ್ಡ್ ಆಗಿದ್ದು ಗೊನಿ ತುಂಬ ಹೆಂಗಂದ್ರೆ ಹಂಗೆ ಸ್ಮೂತ್ ಮಾಡ್ತದೆ ರೀ.
ಹ್ಞೂ ಹಾಂ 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 ಟ್ರಸ್.
ಯಾಕಂದ್ರೆ ಅವು ಜರ ನಾವು ಬೇರೆ ಬೇರೆ ಪ್ರಾಡಕ್ಟ್ ಏನ್ರೆ ಸ್ವಲ್ಪ ಫಂಗಿ ಸೈಡ್ ಅದು ಜಾಸ್ತಿ ಬಳಸೋದ್ರಿಂದ ಯಾಕಂದ್ರೆ ಒಂದು ಟೈಪ್ ಗೊನಿ ಶೆಡದ್ ನಿಂತಿರ್ತಾವ್ರಿ.
ಹಾಂ ಹಾಂ ಹೌದು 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 ಹೌದು
ಅವೆಲ್ಲ ಏನೈತಿ ಕೆಳಗೆ ಈ ನಮೂನಿ ಹಿಂಗೆ ಜ್ಯೋತಿ ಬಿದ್ದಿರ್ಬೇಕ್ರಿ.
ಹ್ಞೂ ಹ್ಞೂ ಹಾಂ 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 ಅದೇ ಅದೇ ಅದೇ.
ಹಾಂ, ಹಿಂಗೆ ಸ್ಮೂತ್ ಆಗ್ಬೇಕ್ರಿ.
ಇಲ್ಲ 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 ಸ್ಮೂತ್ ಆಗಬೇಕು.
ಹಾಂ, ಸ್ಮೂತಾಗಿ ಜ್ಯೋತಿ ಬಿದ್ದಿರ್ಬೇಕ್ರಿ ಹಿಂಗೆ.
ಹ್ಞೂ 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 ಇಲ್ಲ,
ಈ ಟೈಪ್ ಸ್ಮೂತ್ ಆಗ್ಲಿಕ್ಕೆ ಏನೈತಿ ಅರ್ಥೋಸಿಲ್ಲ ಇದು ಇದನ್ನ ಏನೈತಿ ನಾವು ಬಳಸೀವ್ರಿ.
ಇದು ಇದು ಅರ್ಥೋಸಿಲ್ಲ.
ಅರ್ಥೋಸಿಲ್ಲನ ಬಳಸೀವ್ರಿ ನಾವು.
ಹ್ಞೂ ಹ್ಞೂ ಈಗ ಈ ಇಷ್ಟು ಇಷ್ಟೆಲ್ಲ ಪ್ರಾಡಕ್ಟನ್ನು ಯೂಸ್ ಮಾಡ್ಕೊಂಡಿದ್ದೀರಿ ಸರ್ ನೀವು.
ಹೌದು ರೀ.
ಎಷ್ಟು ವರ್ಷದಿಂದ ಯೂಸ್ ಮಾಡ್ತೀರಿ ಇವು?
ಈ ಲಗ್ಭಗ್ ನಾ ಏನಿಲ್ಲ ಅಂದ್ರೆ ಮೂರಿಂದ ನಾಲ್ಕು ವರ್ಷ ಐತ್ರಿ ಆನಂದ್ ಅಗ್ರದ್ದು ಪ್ರಾಡಕ್ಟ್ ಎಲ್ಲ ಬಳಸ್ತಾ ಇದ್ದೀನಿ ರೀ.
ಮೂರರಿಂದ ನಾಲ್ಕು. ಹಾಂ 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 ಏನು ಅನಿಸ್ತೈತೆ ರಿಸಲ್ಟ್ ನಿಮಗೆ ವರ್ಷದ?
ಮೇಲಾಗಿ ರಿಸಲ್ಟ್ ಇಲ್ಲಿ ಕಂಡೇ ಕಂಡೇ ಬಿಡ್ತಲ್ರಿ, ತಾನೇ ತಾನೇ ಹೇಳ್ತಲ್ರಿ ರಿಸಲ್ಟ್.
ಹಾಂ ಹಾಂ ಹಾಂ
ಬಾಗನು ಕೂಡ ನಂದು ಪ್ಲಾಟ್ ಯಾವಾಗಲೂ ಒಂದು ನಾಲ್ಕೈದು ವರ್ಷ ಹಿಂದ್ರಿ ಎಲ್ಲೋ ಶೇಡ್ನಾಗ ಬರ್ತಿತ್ರಿ, ಬರೀ ಎಲ್ಲೋ ಎಲ್ಲೋ ಶೇಡ್ನಾಗ ಬರ್ತಿತ್ತು ಜಾಸ್ತಿ.
ಹಾಂ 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 ಎಲ್ಲ ಸರ್. ಹಾಂ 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 ಹಾಂ
ಅದು ನೈಟ್ರೋಜನ್ದು ಅಥವಾ ಏನೈತಿ ಅಮೋನಿಯಂ ಸಲ್ಫೇಟ್ದು ಗೊತ್ತಿಲ್ಲ, ಬಾರಾಕ್ಸೈಡ್ ಬಳಸೋದ್ರಿಂದ ಆಗ್ತಿತ್ತು ಎದರಿಂದ ಆಗ್ತಿತ್ತು ಗೊತ್ತಿಲ್ಲ.
ಹಾಂ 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 ಹಾಂ
ಪ್ಲಾಟ್ ಪ್ಲಾಟ್ ಅಂತಂದಾಗ ಎಲ್ಲರೂ ದ್ರಾಕ್ಷಿ ಬೆಳೆ ಈಗ ಎಲ್ಲಿ ಹೆಂಗಪ್ಪ ಅಂದ್ರೆ ಬೆಳೆ ಟೈಮ್ನಾಗ ಸ್ವಲ್ಪ ಲೈಟಾಗಿ ಹಸಿರು ಮಣ್ಣಾಗ ಇರ್ತದೆ ರೀ.
ಹೌದು ರೀ.
ಅವು ಯಾವಾಗಲೂ ನಂದು ರಾಶಿ ಬರೋ ಥರನು ಇದು ಎಲ್ಲೋ ಶೇಡ್ನಾಗೆ ಬರ್ತಿತ್ತು ರೀ.
ಹ್ಞೂ ಎಲ್ಲ ಶೇಡ್ದೊಳಗೆ.
ಹಾಂ, ಈಗ ಹೆಂಗಂದ್ರೆ ಕೆಳಗಿನ ಎಲ್ಲಿ ಯಾವ ಟೈಪ್ ನ್ಯಾಚುರಲ್ ಆಗಿ ಬರಬೇಕು ಆ ರೀತಿ ಏನೈತಿ ನ್ಯಾಚುರಲ್ ಆಗಿ ಗ್ರೀನ್ ಆಗಿ ಬಂದವ್ರಿ, ಎಲ್ಲ ಗ್ರೀನ್ ಆಗಿ ಬಂದವ್ರಿ.
ಹ್ಞೂ ಹ್ಞೂ ಹೌದು ಹೌದು ಹೌದು. ಹಾಂ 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 ಗ್ರೀ ಗ್ರೀನ್ ಆಗ್ಯದಾವ ರೀ.
ನಂತರ ಗೊನಿನೂ ಕೂಡ ಗ್ರೀನ್ ಆಗಿ ಅದಾವ್ರಿ.
ಹಾಂ.
ಆವಾಗ ಫಸ್ಟಿಗೆ ಏನೈತಿ ಅವು ಎಲ್ಲ ಹೆಂಗಂದ್ರೆ ಹಂಗೆ ಬರೇ ಎಲ್ಲೋ ಮೋಡ್ನಾಗೆ ಬರ್ತಿದ್ವು.
ಹ್ಞೂ ಹ್ಞೂ
ಈಗೆಲ್ಲ ಇವೆಲ್ಲ ಪ್ರಾಡಕ್ಟ್ ಬಳಸೋದ್ರಿಂದ ಗ್ರೀನ್ನೆಸ್ಸು ಚೆನ್ನಾಗೈತಿ. ಬ್ಯಾಕ್ಟೋ ಕಿಟ್ ಬಳಸೋದ್ರಿಂದಂತೂ ಎಕ್ದಮ್ ಸಖತ್ತಾಗಿ ಬಂದ್ರಿ ರಿಸಲ್ಟ್. ಹಾಂ, ಫುಲ್ ಸಖತ್ತಾಗಿ ಬಂದ್ರಿ ಬ್ಯಾಕ್ಟೋ ಕಿಟ್ ತೋರಿ ಕೊಡ್ರಲ್ಲ ಅದು.
ಸಖತ್ತಾಗಿ ಬಂದಿದೆ. ಹಾಂ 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 ಹತ್ತು ಕಿಟಲ್ಲಿ.
ಈ ಬ್ಯಾಕ್ಟೋ ಕಿಟ್ ಬಳಸೋದ್ರಿಂದ ಯಾವಾಗಲೂ ಗ್ರೀನ್ ಆದ್ರಿ ಪಡ.
ಹಾಂ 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 ಈಗ ಆ, ಬೇರೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸ್ಟಾರ್ಟಿಂಗ್ ಎದುರ್ಕೊಂಡು ಇಲ್ಲಿವರೆಗೂ ಗ್ರೀನ್ ಆದ್ರಿ ಪಡ.
ಇದ್ರ ಆನಂದ್ ಆಗಿರೋದು ಪ್ರಾಡಕ್ಟನ್ನು ಯೂಸ್ ಮಾಡ್ಕೋಬೋದು ಅಥವಾ ಹೆಂಗೆ?
ನೋಡ್ರಿ, ಚೆನ್ನಾಗಿರೋ ಪ್ರಾಡಕ್ಟನ್ನ ನಾನು ಹೇಳಾಕತ್ತೀನಿ ರೀ.
ಹ್ಞೂ
ನಾನೇ ಇದ್ರ ಬಗ್ಗೆ ಏನೈತಿ ಇದರ ಕಮಿಷನ್ ಇಟ್ಟು ವರ್ಣನೆ ಮಾಡ್ಲಾಕತ್ತಿಲ್ಲ, ಏನೂ ಇಲ್ಲ.
ಹೌದು.
ನಾನು ಪಡೆದಾಗ ನಾನು ಇನ್ನೊಬ್ರಿಗೂ ಕೂಡ ಹೇಳ್ತೀನಿ ರೀ, ಇದು ಪ್ರಾಕ್ಟಿಕಲ್ ಮಾಡಿ ಇನ್ನೊಬ್ರು ಕೂಡ ಹೇಳ್ತೀನಿ ರೀ.
ಹ್ಞೂ ಹ್ಞೂ ಹ್ಞೂ
ನಾನು ನಾನು ಸ್ವಂತ ಏನೈತಿ ಒಂದು ಎಂಟತ್ತು ಪಡ ಹದಿಮೂರು ಪಡ ನಾನು ನೋಡ್ತೀನಿ ರೀ.
ಹಾಂ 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 ಹ್ಞೂ ಹ್ಞೂ ನೀವೇ ಆ, ನೀವೇ ಕನ್ಸಲ್ಟೆಂಟ್ ಮಾಡ್ತೀರಿ?
ಆ ಹದಿಮೂರು ಪಡದಾಗ ಹಾಂ ನಾ ಸ್ವಂತ ನೋಡ್ತೀನಿ ರೀ, ನಾನು ಕನ್ಸಲ್ಟಿಂಗ್ ಮಾಡ್ತೀನಿ ರೀ.
ಹ್ಞೂ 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 ಹಾಂ ಹಾಂ
ನಾ ಸ್ವಂತ ನೋಡ್ತೀನಿ, ಎಲ್ಲರಿಗೂ ಕೂಡ ನಾ ಇದು ಕೊಡ್ತೀನಿ ರೀ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಅವ್ರವ್ರ ಪ್ಲಾಟ್ನಾಗ ನಾ ಕೊಟ್ಟಿದ್ದು ಯಾವ ಪ್ಲಾಟ್ನಾಗ ಕೊಟ್ಟಿನಿ ಆ ಪಡ ಗ್ರೀನು ಐತಿ, ಚೆನ್ನಾಗೂ ಐತಿ ರೀ.
ಹಾಂ ಹಾಂ ಹ್ಞೂ ದೇ
ಗೊನೆ ಸಂಖ್ಯೆ ಏನ ನನ್ನ ಪ್ಲಾಟ್ನಾಗ ಕಡಿಮೆ ಅದಾವ್ರಿ. ಇದು ಸ್ವಂತ ನನ್ನ ಭಾಗ, ನನ್ನ ಭಾಗನಾಗ ಜರ ಕಡಿಮೆ ಅದಾವ್ರಿ.
ಹಾಂ ಹಾಂ ಹಾಂ
ಇನ್ನೊಬ್ಬರ ಭಾಗನಾಗ ನೋಡಿದ್ರೆ ಹೆಂಗಂದ್ರೆ ಹಂಗದಾವ್ರಿ.
ಹಾಂ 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 ಹಾಂ
ತುಂಬ ಚೆನ್ನಾಗದ ರಿಸಲ್ಟ್ ಮಾತ್ರ ಚೆನ್ನಾಗಿ ಕೊಟ್ಟದ್ರಿ.
ಹಾಂ ಹಾಂ ಹಾಂ
ಬ್ಯಾಕ್ಟೋ ಕಿಟ್ನು ಬಳಸೀನಿ, ಕ್ರಾಪ್ ಟಾನಿಕ್ನು ಬಳಸೀನಿ, ಅರ್ಥೋಸಿಲ್ನು ಬಳಸೀನಿ.
ಹಾಂ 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 ಇದೆಲ್ಲ ಪ್ರಾಡಕ್ಟನ್ನು ಯಾವ ಅಂಗಡಿಯಲ್ಲಿ ಸಿಗ್ತಾವ್ರಿ ನಿಮ್ಮ ದೇವರಹಿಪ್ಪರಗಿಯಾಗಿ? ಏನು ಅಂಗಡಿ ಹೆಸರು ಏನು ಅದಾವೇನ್ರಿ?
ನಮ್ಮ ಸಂಗನಗೌಡ ಅಗ್ರೋ ಕೇಂದ್ರ ಅಂತ ಹೇಳ್ಕ್ಯಾರ ಸರ್ಕಾರಿ ದವಾಖಾನೆ ಮುಂದೆ ದೇವರ ಪ್ರಿಯಾಗ ಆದ್ರಿ, ಅವರಲ್ಲಿ ಇವೆಲ್ಲ ಪ್ರಾಡಕ್ಟ್ಗಳು ಸಿಗ್ತಾವ್ರಿ.
ಹಾಂ ಹಾಂ ಸಿಗ್ತಾವ್ರಿ.
ಹಾಂ, ಎಲ್ಲ ಪ್ರಾಡಕ್ಟ್ಗಳು ಸಿಗ್ತಾವ್ರಿ.
ಹಾಂ ಎಲ್ಲ. ಹ್ಞೂ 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 ಹ್ಞೂ
ಆನಂದ ಅಗ್ರೋದು ಸಿಗ್ತದ್ರಿ ಎಲ್ಲ. ಟೋಟಲಿ ಎಲ್ಲ ಪ್ರಾಡಕ್ಟ್ ಏನೈತಿ ಸಂಗನಗೌಡ ಅಗ್ರೋ ಕೇಂದ್ರದಾಗ ಸಿಗ್ತಾವ. ಅಲ್ಲಿ ಬೇಕಾದ್ರೆ ನೀವು ಪರ್ಚೇಸ್ ಮಾಡ್ಬೋದು.
ಹಾಂ ಪರ್ಚೇಸ್ ಮಾಡ್ಕೋಬೋದು.
ಹಾಂ, ಅದ್ರ ಬಗ್ಗೆ ಏನಾರು ನಿಮಗೆ ಗೊತ್ತಿರಲಿಲ್ಲ ಅಂತಂದ್ರೆ ನಮಗೆ ಕೇಳಿದ್ರೆ ನಾವು ಹೇಳ್ತೀವಿ.
ಹಾಂ ಹಾಂ ತಮ್ಮ ತಮ್ಮ ನಂಬರನ್ನು ಕೆಳಗಡೆ ಕೊಡ್ತೀವಿ. ನಂಬರ್ ಹೇಳ್ರಿ.
ನಮ್ಮ number nine zero three six five two eight two one nine.
ಹಾಂ ಹಾಂ ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ಎಲ್ಲ ಡೀಟೇಲನ್ನು ಹೇಳ್ಬೋದು ತಾವು.
ಹಾಂ, ಹೇಳ್ತೀವಿ ಹೇಳ್ತೀವಿ ಹೇಳ್ತೀವಿ.
ಸರಿ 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 ಸರ್. ಇಷ್ಟೊತ್ತು ನೀವೇನಪ್ಪ ಆನಂದ್ ಅಗ್ರೋ ಜೊತೆ ಏನು ಮಾತಾಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು.
ಹಾಂ, ನಮಸ್ಕಾರ ನಮಸ್ಕಾರ.
ನಮಸ್ಕಾರ ರೀ.